ಈಗಾಗಲೇ ಟಿ ಟ್ವೆಂಟಿ ಮತ್ತು ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿ ಹೊಂದಿರುವ ನಡುವೆಯೂ ತಮ್ಮ ಚಾರ್ಮ್ ಹಾಗೆ ಉಳಿಸಿಕೊಂಡಿರುವಂಥ ಟೀಮ್ ಇಂಡಿಯಾದ ಮಾಜಿ ನಾಯಕ ಹಾಗೂ ಸ್ಟಾರ್ ಬ್ಯಾಟರ್ ವಿರಾಟ್ ಕೊಹ್ಲಿ ಅವರು ಸಾಮಾಜಿಕ ಜಾಲತಾಣವಾದ ಇನ್ಸ್ಟಾಗ್ರಾಂನಲ್ಲಿ ಪ್ರತಿ ಪ್ರಾಯೋಜಿತ ಅಥವಾ ಪ್ರಮೋಷನಲ್ ಪೋಸ್ಟ್ಗೆ ಎಷ್ಟು ಕೋಟಿ ಸಂಪಾದಿಸ್ತಾರೆ ಅಂತ ಗೊತ್ತಾ? ಇನ್ಸ್ಟಾಗ್ರಾಂನಲ್ಲಿ ಪ್ರತಿ ಪೋಸ್ಟ್ ಮೂಲಕ ಅತ್ಯಧಿಕ ಹಣ ಸಂಪಾದಿಸುವ ವಿಶ್ವದ ಅಗ್ರ ಇಪ್ಪತ್ತು ಸೆಲೆಬ್ರಿಟಿಗಳ ಪಟ್ಟಿಯಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವರು ಎಷ್ಟನೇ ಸ್ಥಾನದಲ್ಲಿದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಡೆನ್ಮಾರ್ಕ್ನ ಒಂದು ಖಾಸಗಿ ಮಾಧ್ಯಮ ಸಂಸ್ಥೆಯಾದಂಥ ಇನ್ಫ್ಲೂಯೆನ್ಸರ್ಸ್ ಮಾರ್ಕೆಟಿಂಗ್ ಹಬ್ ಸಿದ್ಧಪಡಿಸಿರುವ ವರದಿಯ ಪ್ರಕಾರ ಪ್ರತಿ ಪೋಸ್ಟ್ನಿಂದ ಇಪ್ಪತ್ತೇಳು ಕೋಟಿ ರೂಪಾಯಿಯನ್ನು ಗಳಿಸುವ ಮೂಲಕ ಪೋರ್ಚುಗಲ್ನ ಫುಟ್ಬಾಲ್ ಪ್ಲೇಯರ್ ಕ್ರಿಸ್ಟಿಯಾನೋ ರೊನಾಲ್ಡೋ ಅಗ್ರಸ್ಥಾನದಲ್ಲಿದ್ದಾರೆ. ಇವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅರವತ್ತೈದು ಪಾಯಿಂಟ್ ಎಂಟು ಕೋಟಿ ಹಿಂಬಾಲಕರನ್ನು ಹೊಂದಿದ್ದಾರೆ. ಮತ್ತೋರ್ವ ಫುಟ್ಬಾಲ್ ತಾರೆ ಅರ್ಜೆಂಟೈನಾದ ಲಿಯೋನೆಲ್ ಮೆಸ್ಸಿ ಎರಡನೇ ಸ್ಥಾನದಲ್ಲಿದ್ದಾರೆ. ಇವರು ಪ್ರತಿ ಪೋಸ್ಟ್ನಿಂದ ಇಪ್ಪತ್ತೆರಡು ಕೋಟಿ ರೂಪಾಯಿಯನ್ನ ಗಳಿಸ್ತಾರೆ. ಮತ್ತೆ ಇವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಐವತ್ತು ಪಾಯಿಂಟ್ ಐದು ಕೋಟಿ ಹಿಂಬಾಲಕರನ್ನ ಹೊಂದಿದ್ದಾರೆ. ಸದ್ಯ ನಮ್ಮ ವಿರಾಟ್ ಕೊಹ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಇಪ್ಪತ್ತೇಳು ಪಾಯಿಂಟ್ ನಾಲ್ಕು ಕೋಟಿ ಹಿಂಬಾಲಕರನ್ನ ಹೊಂದಿದ್ದು, ಇವರು ಪ್ರತಿ ಪೋಸ್ಟ್ಗೆ ಹನ್ನೆರಡು ಕೋಟಿಯನ್ನ ಗಳಿಸ್ತಾರೆ ಮತ್ತು ಈ ಮೂಲಕ ವಿಶ್ವದ ಟಾಪ್ ಇಪ್ಪತ್ತು ಸೆಲೆಬ್ರಿಟಿಗಳ ಪಟ್ಟಿಯಲ್ಲಿ ಹದಿನಾಲ್ಕನೇ ಸ್ಥಾನ ಅಲಂಕರಿಸಿದ್ದಾರೆ. ಅಲ್ಲದೆ ಈ ಪಟ್ಟಿಯಲ್ಲಿ ಏಕೈಕ ಏಷ್ಯನ್ ಭಾರತೀಯ ಕ್ರಿಕೆಟಿಗ ಎನಿಸಿದ್ದಾರೆ ನಮ್ಮ ವಿರಾಟ್ ಕೊಹ್ಲಿ ಅವರು. ಮತ್ತು ಈ ಪಟ್ಟಿಯಲ್ಲಿರುವ ಕೇವಲ ನಾಲ್ವರು ಕ್ರೀಡಾಪಟುಗಳಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ ಒಬ್ಬರೆನಿಸಿದ್ದಾರೆ. ಉಳಿದಂತೆ ಈ ಪಟ್ಟಿಯಲ್ಲಿ Selena Gomez, Kim Kardashian, Jennifer ಲೋಪೆಜ್ರಂತ Hollywood ತಾರೆಯರು ಮತ್ತು ಪಾಪ್ ಗಾಯಕರಿದ್ದಾರೆ. ಈ ಪಟ್ಟಿಯಲ್ಲಿ ಬ್ರೆಜಿಲ್ನ ಫುಟ್ಬಾಲ್ ತಾರೆ ನೇಮರ್ ಹತ್ತೊಂಬತ್ತನೇ ಸ್ಥಾನದಲ್ಲಿದ್ದು ಪ್ರತಿ ಪೋಸ್ಟ್ಗೆ ಒಂಬತ್ತು ಕೋಟಿ ರೂಪಾಯಿಯನ್ನು ಪಡೀತಾರೆ. ಸೆಲೆಬ್ರಿಟಿಗಳು ಇನ್ಸ್ಟಾಗ್ರಾಮ್ನ ಮೂಲಕ ವೈಯಕ್ತಿಕ ಪೋಸ್ಟ್ಗಳಿಗೂ ಹಣ ಸಂಪಾದಿಸುವುದಿಲ್ಲ. ಇದು ಪ್ರಾಯೋಜಿತ ಪೋಸ್ಟ್ಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಅಂದ್ರೆ ಯಾವುದಾದ್ರೂ ಬ್ರ್ಯಾಂಡ್ ಪ್ರಮೋಷನಲ್ ಪೋಸ್ಟ್ಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಯಾವ ಉತ್ಪನ್ನ ಅಥವಾ ಬ್ರ್ಯಾಂಡ್ ಬಗ್ಗೆ ಪೋಸ್ಟ್ ಮಾಡಿರುತ್ತಾರೋ ಆ ಕಂಪನಿಯಿಂದ ಕ್ರೀಡಾಪಟುವಿಗೆ ಹಣ ಸಂದಾಯವಾಗುತ್ತೆ. ಇದು ಆಧುನಿಕ ಮಾರ್ಕೆಟ್ನ ತಂತ್ರವಾಗಿದೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಜೊತೆಗೆ ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. ಅಲ್ಲದೆ ನೀವೇನಾದ್ರೂ ವಿರಾಟ್ ಕೊಹ್ಲಿ ಅವರ ಫ್ಯಾನ್ ಆಗಿದ್ರೆ ವಿರಾಟ್ ಅಂತ ಕಮೆಂಟ್ ಮಾಡಿ.